ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಕಾರ್ತಿಕ ಮಾಸದಲ್ಲಿ ಹರಕೆ ತೀರಿಸೋದಕ್ಕೆ ಅಂತ ಹೇಳಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿ ಆ ದೇವರ ದರ್ಶನ ಎಲ್ಲ ಹೇಗಾಯ್ತು, ನಮ್ಮ ಹರಕೆ ಸೇವೆ ಎಲ್ಲ ಹೇಗೆ ತೀರಿಸಿದ್ವಿ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಅಂತೂ ತುಂಬಾನೇ ಚೆನ್ನಾಗಿದೆ, ನನ್ಗೆ ತುಂಬಾನೇ ಇಷ್ಟ ಆಯ್ತು. ಕೊನೆ ತನಕ ನೋಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಕೆಲವೊಂದು ವಿಚಾರಗಳು ಹೀಗೆ ಅಲ್ವಾ, ನಂಬಿಕೆನೋ ಅಥವಾ ಮೂಢನಂಬಿಕೆ ಅಂತ ಗೊತ್ತಾಗೋದಿಲ್ಲ. ಆದ್ರೆ ನಮ್ಮ ಅನುಭವಕ್ಕೆ ಬಂದಾಗ ಅದು ನಿಜ ಅಂತ ಅನ್ಸುತ್ತೆ, ಅದನ್ನ ನಂಬಬೇಕು ಅಂತ ಅನ್ಸುತ್ತೆ. ಇದೇ ರೀತಿ ಪ್ರತಿ ವರ್ಷ ಕೂಡ ನಾನು ಕಾರ್ತಿಕ ಮಾಸದಲ್ಲಿ ಮಹದೇಶ್ವರ ಸ್ವಾಮಿ ಬೆಟ್ಟ ಆಗಿರ್ಬೋದು ಅಥವಾ ನಂಜನಗೂಡು ಆಗಿರ್ಬೋದು, ಹೀಗೆ ಹೋಗ್ತಾ ಇರ್ತೀವಿ. ನಾವು ಹೋದ್ ವರ್ಷ ಹೋದಂಥ ವಿಡಿಯೋನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಅಲ್ಲಿ ಹೋಗಿ ನದಿ ಸ್ನಾನ ಮಾಡಿಕೊಂಡು ದೀಪ ಹಚ್ಚಿದ್ದು, ನದಿಯಲ್ಲಿ ದೀಪ ಹಚ್ಚಿ ಬಿಟ್ಟಿದ್ದು, ಇದೆಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಅದೇ ರೀತಿ ಹೋದ ವರ್ಷ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋದಾಗ ಒಂದು ಅದ್ಭುತ ನಡೀತು. ಇದನ್ನ ನಂಬೇಕೋ ನಂಬಾರ್ದೋ ಗೊತ್ತಿಲ್ಲ. ಒಂದು ಅಪರಿಚಿತ ಹೆಂಗಸು, ಅಂದ್ರೆ ಈಗ ಶಾಸ್ತ್ರ ಎಲ್ಲ ಹೇಳ್ತಾರೆ ನೋಡಿ, ಕವಡೆ ಶಾಸ್ತ್ರ, ಗಿಣಿ ಶಾಸ್ತ್ರ ಈ ತರದ್ದು. ನಾನು ಮನೆ ಹತ್ರ ಇದನ್ನೆಲ್ಲ ಹೇಳ್ತಾರೆ ಅಂದ್ರೆ ಖಂಡಿತ ನಂಬೋದಿಲ್ಲ, ಅವರನ್ನ ಹತ್ರಕ್ಕೂ ಕೂಡ ಸೇರ್ಸೋದಿಲ್ಲ. ಆದ್ರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಮಟ್ಟಿಗೆ ನಾನು ಅದನ್ನ ನಂಬುತ್ತೀನಿ, ಅಲ್ಲಿ ಕೇಳ್ತೀನಿ. ಆ ಏನು ವಿಚಾರ ಇಲ್ಲ ಅಂದ್ರೂ ಕೂಡ ಒಂದು ನಂಬಿಕೆಗೋಸ್ಕರ ಏನ್ ಹೇಳ್ತಾರೆ ನೋಡೋಣ ಅಂತ ಅನ್ನೋದ್ರೂ ಕೇಳ್ತೀನಿ. ಅದ್ರ ಪ್ರಕಾರ ಅಂದ್ರೆ ಕೆಲವೊಂದ್ಸಲ ದೇವ್ರ ಸೂಚನೆ ಕೂಡ ಆಗಿರುತ್ತೆ, ಆ ಏನ್ ಆಗ್ಬೇಕು ಆಗ್ಬಾರ್ದು, ನಮ್ಮ ಒಂದು ಕೋರಿಕೆ ಏನಾದ್ರೂ ಈಡೇರುವಂತ ಸೂಚನೆಗಳು ಸಿಗುತ್ತಾ ಅನ್ನೋ ತರ ಒಂದು ನಂಬಿಕೆ ಮೇಲೆ ನಾನು ಅದನ್ನ ಕೇಳ್ತಾ ಇರ್ತೀನಿ. ತುಂಬಾ ಸಲ ಅಷ್ಟೇ, ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರು ನಾನು ಕಣ್ಣಿಗೆ ಬಿದ್ರೆ ನಾನು ಖಂಡಿತ ಕೇಳ್ತೀನಿ. ಇದೇ ರೀತಿ ಹೋದ್ ವರ್ಷ ಕೂಡ ಕೇಳಿದಾಗ ಒಂದ್ ಹೆಂಗಸು ಒಂದ್ ಮಾತು ಹೇಳಿದ್ರು. ನಿಜ ಹೇಳ್ತೀನಿ, ಅದು ಇಷ್ಟು ಬೇಗ ಈಡೇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅದೇನ್ ವಿಚಾರ ಅನ್ನೋದನ್ನ ಖಂಡಿತ ನಿಮ್ಗೂ ಕೂಡ ತಿಳಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗ ನಾವು ಹೊರಗಡೆ ಹೋಗ್ತೀವಿ ಅಂದ್ರೆ ಅಲ್ಲೆಲ್ಲ ಊಟ ತಿಂಡಿ ಕೆಲವು ಸಲ ಅಡ್ಜಸ್ಟ್ ಆಗೋದಿಲ್ಲ. ಅದೇ ರೀತಿ ಮನೆಯಲ್ಲೇ ಸ್ವಲ್ಪ ಏನಾದ್ರೂ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಖಾರ ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ನನ್ನ ತಂಗಿ ಹಾಲಿನ ಪುಡಿನ ಎಲ್ಲ ಹಾಕಿ ಆ, ಪೇಡ ಥರ ಸ್ವೀಟನ್ನು ಮಾಡ್ಕೊಂಡಿದ್ಲು. ಅಮ್ಮ ಒಂದು ಸ್ವಲ್ಪ ಟೊಮೊಟೊ ಭಾತ್ ಆ ಥರ ಏನಾದರೂ ರೈಸ್ ಐಟಮ್ ಮಾಡ್ಕೊಳ್ತೀನಿ, ಬೆಳಗ್ಗೆ ಟಿಫನ್ಗೆ ಎಲ್ರಿಗೂ ಕೂಡ ಆಗುತ್ತೆ. ಯಾಕಂದ್ರೆ ಆ ಸೈಡ್ ಎಲ್ಲ ಸ್ವಲ್ಪ ಹೋಟೆಲಲ್ಲೂ ಕೂಡ ಚೆನ್ನಾಗಿರೋದಿಲ್ಲ, ತಿಂಡಿ ತಿನ್ನೋದಕ್ಕಾಗಲ್ಲ. ಹಾಗಾಗಿ ಏನಂದ್ರೆ ಈಗ ಮಹದೇಶ್ವರನ ಬೆಟ್ಟದಲ್ಲೂ ಕೂಡ ಅಷ್ಟೇನೆ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಹೊತ್ತು ಕೂಡ ಅಲ್ಲಿ ಊಟ ತಿಂಡಿ ವ್ಯವಸ್ಥೆ ಇರುತ್ತೆ. ಆದ್ರೆ ನಾವು ಹೋಗೋ ಅಷ್ಟೊತ್ತಿಗೆ ಸಿಗುತ್ತೋ ಇಲ್ವೋ ಅಂತ ಹೇಳಿ ಮನೆಯಿಂದನೇ ಮಾಡ್ಕೊಂಡು ಹೋಗೋಣ ಅಂತ ಮೂರು ಜನ ಒಂದೊಂದು ಐಟಮ್ನ ಮಾಡ್ಕೋತಾ ಇದ್ದೀವಿ. ಈಗ ನಾವೆಲ್ಲರೂ ಕೂಡ ಇಲ್ಲಿಂದ ನಾನು, ನನ್ನ ತಂಗಿ, ನಮ್ಮ ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲರೂ ಕೂಡ ಬೆಳಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ನಾವಿಲ್ಲಿ ರೆಡಿಯಾಗಿ ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಅಮ್ಮನ ಮನೆ ಹತ್ರ ಹೊರಟ್ವಿ. ಇವರು ಎಲ್ಲ ರೆಡಿಯಾಗಿದ್ರು. ಅವ್ರ ಮನೆ ಹತ್ರ ಹೋದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ಗಾಡಿ ಪೂಜೆ ಮಾಡ್ಕೊಂಡು ಹೊರಡ್ತಾ ಇದೀವಿ.
ಎಲ್ರು ಇವತ್ತು ಮಾದೇಶ್ವರನ್ ಬೆಟ್ಟಕ್ಕೆ ಹೋಗ್ತಾ ಇದೀವಿ ನಮ್ ಇಶುಗೆ ಬೋಡಿ ಮಾಡಿಸೋದಕ್ಕೆ.
ಗೋಡಿ ಮಾಡಿಸ್ಕೊಳಲ್ವಾ?
ಒಬ್ಬಳು ಗುಣ್ಸಕ್ಕೆ ಹತ್ತು ಜನ ಆಗ್ಬಿಡ್ಬೇಕು.
ಚಿಕ್ಕ ಮಕ್ಕಳಿದ್ರೆ ಹಾಗೇನೆ ಅಲ್ವಾ, ತುಂಬಾ ತಮಾಷೆಯಾಗಿರುತ್ತೆ, ತುಂಬಾ ಟೈಮ್ ಪಾಸ್ ಆಗುತ್ತೆ. ನಮ್ ಇಶುಮನ ಗೋಳಿ ಕೊಡೋದು ಅಂದ್ರೆ ತುಂಬಾನೇ ಖುಷಿ ಕೊಡುತ್ತೆ. ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದಾಳೆ. ತುಂಬಾನೇ ಚಳಿ ಇದೆ ಬೆಳಗ್ಗೆ, ಹಾಗಾಗಿ ಮಕ್ಳಿಗೂ ಕೂಡ ಟೋಪಿ, ಸ್ವೆಟರು, ಜರ್ಕಿನ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ಈಗ ಹೊರಡ್ಬೇಕು, ಎಲ್ರು ಕೂಡ ಗಾಡಿ ಹತ್ತುತ್ತಾ ಇದ್ದಾರೆ. ಹಾಗೆ ಇಲ್ಲಿ ಗಿಡದಲ್ಲಿ ಸ್ವಲ್ಪ ಮಿರ್ಚಿ ದಾಸವಾಳ, ಆ ದಾಸವಾಳ ಹೂಗಳನ್ನೆಲ್ಲ ನಾನು ಕಿತ್ಕೊಳ್ತಾ ಇದ್ದೀನಿ. ಅಲ್ಲಿ ಪೂಜೆಗೆ ಕೊಡೋಣ ಅಂತ ಹೇಳಿ. ಅಲ್ಲಿ ಯಾಕಂದ್ರೆ ಅಲ್ಲಿ ಸಿಗುವಂತ ಹೂವು ಅಷ್ಟು ಚೆನ್ನಾಗಿರಲ್ಲ, ಪೂಜೆ ಸಾಮಾನ್ ಜೊತೆಗೆ ಇದನ್ನು ಸೇರಿಸ್ಕೊಡೋಣ ಅಂತ ಹೇಳಿ ಕಿತ್ಕೋತಾ ಇದ್ದೀನಿ. ಈಗ ನಾವೆಲ್ಲರೂ ಕೂಡ ಗಾಡಿ ಹತ್ತಾ ಇದೀವಿ, ಹೊರಡ್ತಾ ಇದೀವಿ.
ಈಗ ಸುಮ್ನೆ ಒಳಗಡೆಗೆ ಆಮೇಲೆ ಬರೀ.
ಹಿಂದೆಗಡೆ ನಮ್ಮ ಅಣ್ಣ, ತಮ್ಮ ಮತ್ತೆ ಅಣ್ಣನ ಮಗ ಎಲ್ಲರೂ ಕೂತ್ಕೊಂಡಿದ್ದಾರೆ. ಎಲ್ರು ಕೂಡ ಫ್ಯಾಮಿಲಿ ಟ್ರಿಪ್ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ತುಂಬಾ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ಕೊಂಡು ಬಂದ್ವಿ. ದೇವ್ರ ದರ್ಶನ ಕೂಡ ತುಂಬಾನೇ ಚೆನ್ನಾಗಾಯ್ತು. ಬೆಳಗ್ಗೆ ಬೇಗ ಹೊರಟ್ಬಿಟ್ರೆ ಬಿಸಿಲಿಗೂ ಮೊದಲೇ ನಾವಲ್ಲಿ ದೇವಸ್ಥಾನ ತಲುಪಬಹುದು. ಹಾಗಾಗಿ ನಾವಿಲ್ಲೆಲ್ಲ ಪೂಜೆ ಮಾಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಆರು ಗಂಟೆ ಆಗಿತ್ತು. ಬೆಳಗ್ಗೆ ಆರು ಗಂಟೆಗೆ ನಾವಿಲ್ಲಿಂದ ಹೊರಟಿದ್ದಕ್ಕೆ ಹನ್ನೊಂದು ಗಂಟೆಗೆ ತಾಳಬೆಟ್ಟದ ಹತ್ರ ಇದ್ವಿ. ಆ, ಅಲ್ಲಿಂದ ಮೇಲ್ಗಡೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಡೋಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಆಗಿತ್ತು. ಆ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮೇಲ್ಗಡೆ ಬೆಟ್ಟದ ಮೇಲೆ ನಾವಿದ್ವಿ. ನಮ್ ಯಶುಮ ಕೂಡ ಆಶ್ಚರ್ಯದಿಂದ ನೋಡ್ತಾ ಇದ್ದಾಳೆ, ಎಲ್ಲೋ ಹೊರಗಡೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಸುತ್ತಾಡಿಸ್ತಾ ಇದ್ದಾರೆ ಅಂತ. ಮಾತಾಡ್ತಾ ಮಾತಾಡ್ತಾ ತಾಳ ಬೆಟ್ಟದವರೆಗೂ ಬಂದಿದ್ದೇ ಗೊತ್ತಾಗ್ಲಿಲ್ಲ. ಇಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿ ಎಲ್ರೂ ಕೂಡ ಇಳಿದು ಹೋಗ್ತಾ ಇದೀವಿ. ಮೊದಲು ಅಲ್ಲಿ ಆ ಆರ್ಚ್ ಹತ್ರ ಹೋಗ್ಬಿಟ್ಟು ಎಲ್ರೂ ಧೂಪ ಹಾಕಿ ವಿಭೂತಿನ ಹಚ್ಕೊಂಡು ಬರ್ಬೇಕು.
ಅವರೆಲ್ಲ ಎಲ್ಲ.
ಇದು ತಾಳ್ಬೆಟ್ಟ. ಮೊದಲು ಎಲ್ರೂ ಕೂಡ ಇಲ್ಲಿ ಇಳಿದು ಆ, ಧೂಪ ಹಾಕಿ ವಿಭೂತಿ ಹಚ್ಕೊಂಡು ಕರ್ಪೂರ ಹಚ್ಚಿ, ಆ, ಈಡ್ಗಾಯಿ ಹೊಡೆಯೋರು ಈಡ್ಗಾಯಿ ಎಲ್ಲ ಹೊಡಿತಾರೆ. ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಮಾದಪ್ಪನ್ನ ಬೇಡ್ಕೊಂಡು ಮೇಲೆ ಹತ್ತಬೇಕು. ಇಲ್ಲಿಂದ ತುಂಬಾ ಜನ ಕಾಲ್ನಡಿಗೆಯಲ್ಲೇ ಬೆಟ್ಟ ಹತ್ಕೊಂಡ್ ಬರ್ತಾರೆ, ಕೆಲವರು ಗಾಡಿನಲ್ಲೂ ಕೂಡ ಹೋಗ್ತಾರೆ. ಅವರವರ ಇಷ್ಟದಂಗೆ ಸೇವೆನ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ನಮ್ಮಣ್ಣ ಕೂಡ ಈಗ ಈಡ್ಗಾಯಿ ಎಲ್ಲ ಒಡೆದು, ಆ, ನಾವು ಎಲ್ಲ ಬೇಡ್ಕೊಂಡು ವಿಭೂತಿ ಹಚ್ಕೊಂಡು ಧೂಪ ಎಲ್ಲ ಹಾಕಿ ಬಂದ್ವಿ. ಇಲ್ಲೇನೆ ಟಿಫನ್ ಮಾಡ್ಕೊಂಡು ಮೇಲೆ ಬೆಟ್ಟ ಹತ್ತೋಣ ಅಂತೇಳಿ ನಾವು ಮಾಡ್ಕೊಂಡು ಬಂದಿರೋ ತಿಂಡಿ ಎಲ್ಲ ಇಲ್ಲಿ ತಿಂತಾ ಇದ್ದೀವಿ. ಆ, ಮತ್ತೆ ಬೇರೆಯವರು ಕೂಡ ಬರ್ತಾ ಇದ್ರು, ಆ, ಟಿಫನ್ ಏನಾದ್ರು ಕೊಡಿ ಅಂತ. ಯಾಕಂದ್ರೆ ಅಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಕುತ್ಕೊಂಡು, ಅವರು ಕೂಡ ಬರ್ತಾ ಇರ್ತಾರೆ. ಅವ್ರಿಗೂನು ಕೊಟ್ವಿ. ಇಲ್ಲಿ ನಾವೊಂದು ಹದಿಮೂರು ಜನ ಹೋಗಿದ್ದಿದ್ದು, ನಮಗ್ ಸಾಕಾಗೋಷ್ಟು ಮಾತ್ರ ನಾವ್ ಇಟ್ಕೊಂಡು ಮಿಕ್ಕಿದೆಲ್ಲ ಅಲ್ಲಿರೋರ್ಗೂ ಕೂಡ ಹಂಚಿ ಈಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಶುಕ್ರವಾರ, ಶನಿವಾರ, ಭಾನುವಾರ ಮತ್ತೆ ಸೋಮವಾರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇನ್ನ ಉಳಿದಿದಂತ ದಿನ ಮಂಗಳವಾರ, ಬುಧವಾರ, ಗುರುವಾರ ಈ ಮೂರು ದಿನ ಮಾತ್ರ ತುಂಬಾನೇ ಫ್ರೀ ಆಗಿರುತ್ತೆ. ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು. ನೀವು ಕೂಡ ನೋಡ್ತಾ ಇರ್ಬೋದು, ಅಷ್ಟೊಂದು ಜನ ಇಲ್ಲ ಇವಾಗ. ರಾತ್ರಿ ಆಗ್ತಾ ಆಗ್ತಾ ಅಂದ್ರೆ ಸಂಜೆ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಇಲ್ಲಿ. ಮಾರನೇ ದಿನ ಶುಕ್ರವಾರ ಇರುತ್ತೆ. ನಾವು ಹೋಗಿದ್ದು ಗುರುವಾರ, ಆ ದಿನ ಪ್ರದೋಷ ಇತ್ತು. ತುಂಬಾನೇ ಒಳ್ಳೆ ದಿನ ಹರಕೆ ತೀರ್ಸೋದಕ್ಕೆ ಮತ್ತೆ ಶಿವನ ದರ್ಶನ ಮಾಡೋದಕ್ಕೆ. ಮಹದೇಶ್ವರ ಸ್ವಾಮಿ ಅಂದ್ರೂ ಕೂಡ ಅವರೂನು ಶಿವನ ಅಂಶನೇ. ಹಾಗಾಗಿ ಇವತ್ತು ಒಳ್ಳೆ ದಿನ ಅಂತ ಹೇಳಿ ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ಹೊರಟಿದ್ದು. ಹೋಗಿದ ತಕ್ಷಣ ಮೊದಲು ಇಶುಮಾಗೆ ಮುಡಿ ಕೊಡ್ಬೇಕು ಅಂತ ಹೇಳಿ ಅವಳನ್ನ ಕರ್ಕೊಂಡ್ ಬಂದಿದ್ದಾರೆ. ತುಂಬಾನೇ ಅಳ್ತಾ ಇದ್ಲು. ಒಂದ್ ಐದ್ ನಿಮಿಷಕ್ಕೆ ಮತ್ತೆ ಹಾಗೆ ಸಮಾಧಾನ ಆಗಿ ಸರಿ ಹೋದ್ಲು. ಈಗ ಆಟ ಆಡ್ಕೊಂಡಿದ್ದಾಳೆ. ಈಗ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕರ್ಕೊಂಡ್ ಬರ್ಬೇಕು. ಅಲ್ಲಿವರೆಗೂ ನಾವು ಇಲ್ಲೇ ಕೂತ್ಕೊಂಡಿರೋಣ, ಎಲ್ರು ಏನಕ್ಕೆ ಹೋಗೋದು ಅಂತ ಹೇಳಿ ನಾನು, ಅಮ್ಮ, ನನ್ನ ತಂಗಿ, ನಮ್ಮ ಅತ್ತಿಗೆ ನಾವೆಲ್ಲರೂ ಕೂಡ ಇಲ್ಲೇ ಕೂತ್ಕೊಂಡಿದ್ವಿ. ಇದು ದಾಸೋಹ ಭವನದ ಎದುರುಗಡೆ ನಾವು ಕೂತ್ಕೊಂಡಿರೋದು. ಅದೇ ದಾರಿನಲ್ಲೇ ಮುಂದೆಗಡೆ ಮುಡಿ ಕೊಡುವಂತ ಜಾಗ ಇರೋದು. ಅಲ್ಲಿಂದ ಮುಂದೆ ಹೋದ್ರೆ ಆ ಅಲ್ಲಿ ಅಂತರ್ಗಂಗೆ ಇದೆ, ಆದ್ರೆ ನೀರೇನ್ ಅಷ್ಟೊಂದಿಲ್ಲ. ಹಾಗಾಗಿ ಬಚ್ಚಲ್ ಮನೆಗಳು ಮಾಡಿರ್ತಾರೆ. ಅಲ್ಲಿ ಬಿಸಿನೀರ್ ವ್ಯವಸ್ಥೆ ಕೂಡ ಇದೆ. ಚಿಕ್ಕ ಮಕ್ಳಿಗೆ, ವಯಸ್ಸಾದವರು ಈ ರೀತಿ ಬಿಸಿನೀರ್ ತಗೊಂಡು ಅಲ್ಲಿ ಸ್ನಾನ ಮಾಡ್ಕೊಂಡ್ ಬರ್ತಾರೆ. ಹಾಗೆ ಇಶುಮಾಗೆ ಅಲ್ಲಿ ಅವರು ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಕೊಂಡ್ ಬರೋವರೆಗೂ ನಾವಿಲ್ಲಿ ಕೂತ್ಕೊಂಡಿರೋಣ ಅಂತ ಹೇಳಿ ಮರದ ಕೆಳಗಡೆ ಕೂತ್ಕೊಂಡಿದೀವಿ. ಹಾಗೆ ಅಲ್ಲಿ ಹಳ್ಳಿ ಜನರು ಅವರೇ ಬೆಳೆದಿರುವಂತ ನೆಲ್ಲಿಕಾಯಿ, ಸೀಬೆ ಹಣ್ಣು ಇದನ್ನೆಲ್ಲ ಮಾರ್ತಾ ಇದ್ರು. ತುಂಬಾನೇ ಎಳೆದು ತುಂಬಾ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿತ್ತು. ನಿಜ ಹೇಳ್ಬೇಕು ಅಂದ್ರೆ ಸ್ಕೂಲ್ ಡೇಸ್ ನಲ್ಲಿ ಈ ರೀತಿ ಆ ಸೀಬೆಕಾಯಿಗಳನ್ನ ತಿಂತಾ ಇದ್ದಿದ್ದು. ಅದನ್ನ ತಗೊಂಡು ಕಟ್ ಮಾಡಿಸ್ಕೊಂಡು ಅಲ್ಲೇ ಕುತ್ಕೊಂಡು ತಿಂತಾ ಇದೀವಿ. ತುಂಬಾನೇ ಚೆನ್ನಾಗಿತ್ತು. ಇದೇ ರೀತಿ ನಾವು ಹೋದ್ ವರ್ಷ ಕಾರ್ತಿಕ್ ಮಾಸದಲ್ಲಿ ಮಹದೇಶ್ವರ ಸ್ವಾಮಿ ದರ್ಶನಕ್ಕೆ ಬಂದಾಗ ಕೂಡ ಕವಡೆ ಶಾಸ್ತ್ರ ಹೇಳುವಂತ ಒಂದ್ ಹೆಂಗ್ಸು ಒಂದು ಮಾತು ಹೇಳಿದ್ರು. ನಿಜ ಹೇಳ್ಬೇಕು ಅಂದ್ರೆ ನಂಗಾಗ ಅನ್ಕೊಂಡಿದ್ದೆ, ಮನ್ಸಲ್ಲಿದ್ದಿದ್ದು ಅದೇ ಆಸೆನೆ. ಆದ್ರೆ ಆ ಹೆಂಗ್ಸು ಹೇಳಿದ್ದು ಕೂಡ ಅದೇ ಮಾತು. ಆದ್ರೆ ಇಷ್ಟು ಬೇಗ ನೆರವೇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾನೇ ಖುಷಿಯಾದಂತ ವಿಚಾರ. ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಅದೇನು ಅನ್ನೋದನ್ನ ಪ್ರೂಫ್ ಸಮೇತ ನಿಮ್ಗೆ ತೋರಿಸ್ತೀನಿ. ನಾನು ಕೂಡ ಆ ವಿಚಾರ ನಿಮ್ಗೆ ಹೇಳೋದಕ್ಕೆ ದಿನ ಕಾಯ್ತಾ ಇದ್ದೀನಿ. ಆ ಶುಭ ದಿನ ಆದಷ್ಟು ಬೇಗ ಬರ್ಲಿ ಅಂತ ಕಾಯ್ತಾ ಇದ್ದೀನಿ. ಆ ವಿಚಾರ ನಾನು ಕೂಡ ನಿಮ್ಮೊಂದಿಗೆ ಹಂಚ್ಕೋತೀನಿ. ನಮ್ಗೆ ನಂಬಿಕೆ ಇರುತ್ತೋ ಬಿಡುತ್ತೋ, ಕೆಲವೊಂದ್ ವಿಚಾರನ ನಾವು ನಂಬಲೇಬೇಕಾಗತ್ತೆ. ಅದು ಕಾಕತಾಳೀಯ ಆಗಿರಬಹುದು, ಆ ದೇವರು ಬೇರೆಯವ್ರ ಮುಖಾಂತರ ನಮ್ಗೆ ಕೊಡೋ ಸೂಚನೆನೂ ಆಗಿರ್ಬಹುದು. ಆ ಒಂದು ಕಾರಣಕ್ಕೆ ಈ ರೀತಿ ಶಾಸ್ತ್ರ ಹೇಳೋದು ಅಂದ್ರೆ ಕವಡೆ ಶಾಸ್ತ್ರ ಆಗಿರ್ಬೋದು, ಗಿಣಿ ಶಾಸ್ತ್ರ ಆಗಿರ್ಬೋದು, ಇದನ್ನ ಸ್ವಲ್ಪ ಮಟ್ಟಿಗೆ ನಾನ್ ನಂಬ್ತೀನಿ. ನೀವು ಅದನ್ನ ನಂಬ್ತೀರ ಅನ್ನೋದಾದ್ರೆ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಅದು ಅಲ್ಲದೆ ನಿಮ್ಗೆ ಏನಾದ್ರೂ ಈ ರೀತಿ ಅನುಭವಗಳಾಗಿದೆಯಾ ಅನ್ನೋದನ್ನ ಕೂಡ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈಗ ಇಶುಮಾದು ಮುಡಿ ಕೊಟ್ಟಿದ್ದೆಲ್ಲ ಆಯ್ತು. ಅವಳು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದ್ಲು. ನಾವು ಕೂಡ ಇಲ್ಲಿ ಪೂಜೆ ಸಾಮಾನೆಲ್ಲ ತಗೊಂಡು ಚಿನ್ನದ ತೇರು ಇಳಿಸ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ರು ಅಮ್ಮ. ಇಶುಮಾಗೆ ಸ್ವಲ್ಪ ದಿನದ ಹಿಂದೆ ಹುಷಾರಿರ್ಲಿಲ್ಲ, ಆ ಸಮಯದಲ್ಲಿ ಅಮ್ಮ ಹರಕೆ ಮಾಡ್ಕೊಂಡಿದ್ರು. ಹಾಗಾಗಿ ಅದಕ್ಕೆ ಟಿಕೆಟ್ ತಗೋಬೇಕಿತ್ತು. ಟಿಕೆಟ್ ತಗೊಳ್ಳೋಣ ಅಂತ ಹೋದ್ರೆ ಅವರು ನಾಲ್ಕೂವರೆ ಮೇಲ್ ಬನ್ನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಹಾಗಾದ್ರೆ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಈಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ ಕೊನೆ ಕಾರ್ತಿಕ ಸೋಮವಾರದಲ್ಲಿ ವಿಶೇಷ ಅಲಂಕಾರಗಳೆಲ್ಲ ಇದ್ದಿದ್ರಿಂದ ಇನ್ನೂ ಕೂಡ ಹೂವಿನ ಅಲಂಕಾರ, ದೀಪಾಲಂಕಾರಗಳೆಲ್ಲ ಹಾಗೆ ಇತ್ತು. ಆ ಸಂಜೆ ಮೇಲೆ ನೋಡೋದಿಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತೆ ತುಂಬಾ ಜನ ನಾನಾ ರೀತಿ ಸೇವೆಗಳನ್ನ ಇಲ್ಲಿ ಮಾಡ್ತಾ ಇರ್ತಾರೆ. ಉರುಳು ಸೇವೆ ಆಗಿರ್ಬೋದು, ಮತ್ತೆ ಮೊಗ್ಗಲು ಸೇವೆ ಅಂತ ಕೂಡ ಮಾಡ್ತಾರೆ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ದರ್ಶನ ಮಾಡ್ಕೊಂಡು ಈಗ ಹೊರಗಡೆ ಬಂದು ಊಟಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ.
ಎಲ್ರು ಊಟಕ್ಕೆ ಹೋಗೋಕಿಲ್ಲ ಲೈನ್ ಕುತ್ಕೊಂಡಿದೀವಿ.
ನಿಮ್ ವಾಯ್ಸ್ ಕೇಳಿಸ್ತಾ ಇಲ್ಲ ಅಣ್ಣ.
ಎಲ್ರು ಊಟ ಮಾಡಕ್ಕೆ ಲೈನ್ ಕೂತಿದೀವಿ. ನೀವ್ ಯಾಕೆ ಕೂತಿದ್ದೀರಾ? ನೀವ್ ಯಾಕೆ ಬಂದು ಕೂತಿದ್ದೀರಾ ಇಲ್ಲಿ?
ಆ ಬಾಕ್ಸ್ ತಂದಿದ್ರೆ ಒಂಚೂರು ಹಾಕೊಂಡು ಈಚೆ ತಿನ್ಸ್ಬೋದಾಗಿತ್ತಲ್ಲ, ತರ್ಲಿಲ್ವಾ?
ಯಾಕೆ ಬಂದಿದ್ದೀರಾ? ಹೇಳು ಹೇಳಪ್ಪ.
ಅತ್ತೆ,
ಅತ್ತೆ.
ಅತ್ತೆ, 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 ಅತ್ತ, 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 ಅತ್ತ,
ಜಾಣೆ ಅತ್ತೆ.
ಅತ್ತ. ಎಲ್ಲ ದೇವ್ ದೇವಸ್ಥಾನಕ್ಕೆ ಬಂದು ಅತ್ತ ಅತ್ತ.
ಇನ್ನೊಂದ್ಸಲ ಇನ್ನು ಅದನ್ನೇ ಅತ್ತ.
ಸಾರ್ಥಕ ಆಯ್ತು ದೇವಸ್ಥಾನಕ್ಕೆ ಬಂದು.
ಹ್ಮ್.
ಮಕ್ಕಳು ಮೊದಲು ಮಾತು ಕಲಿಯುವಾಗ ಅಮ್ಮ ಅನ್ಬೇಕಂತೆ, ಇಲ್ಲ ಅಂದ್ರೆ ಅತ್ತೆ ಅನ್ಬೇಕಂತೆ. ಆದ್ರೆ ನಮ್ಮ ಇಶುಮ ಮೊದಲು ಅಪ್ಪ ಅನ್ನೋದನ್ನೇ ಕಲ್ತಿದ್ದು. ಈಗ ಇಲ್ಲಿ ದೇವಸ್ಥಾನದಲ್ಲಿ ಸುಮ್ನೆ ಹಾಗೆ ಹೇಳ್ಕೊಡ್ತಾ ಇದ್ರೆ ಅವಳ ಅತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕರೀತಾ ಇದ್ಲು. ತುಂಬಾನೇ ಖುಷಿ ಆಯ್ತು. ಈಗ ಊಟ ಎಲ್ಲ ಮುಗಿಸ್ಕೊಂಡು ನಾಲ್ಕೂವರೆವರೆಗೂ ಸುಮ್ನೆ ಕೂತ್ಕೊಂಡು ಏನ್ ಮಾಡೋದು ಅಂತ ಹೇಳಿ ಸಾಲೂರ್ ಮಠಕ್ಕೆ ಬಂದಿದ್ದೀವಿ. ನಾನು, ಅಪ್ಪ, ಅಮ್ಮ, ನನ್ನ ತಂಗಿ, ನಮ್ಮ ಅತ್ತಿಗೆ, ನನ್ನ ಇನ್ನೊಬ್ಬ ತಮ್ಮ ಮತ್ತೆ ನಮ್ಮ ಹನ್ಸಿಕಾ, ನಾವ್ ಇಷ್ಟ್ ಜನ ಮಾತ್ರ ಬಂದ್ವಿ. ಆರಾಮಾಗಿ ನಡ್ಕೊಂಡೇ ಬರ್ಬೋದು. ಸುತ್ತಮುತ್ತ ಹಳ್ಳಿ ವಾತಾವರಣ, ಗಿಡ ಮರಗಳ ತಂಪು ಗಾಳಿ, ನಡ್ಕೊಂಡು ಮಾತಾಡ್ಕೊಂಡು ಆರಾಮಾಗಿ ಬರ್ಬೋದು. ಎರಡು ಅಥವಾ ಮೂರು ಕಿಲೋಮೀಟರ್ ಇರ್ಬೋದು ಅನ್ಕೊಂಡಿದೀನಿ. ಆರಾಮಾಗಿ ನಡ್ಕೊಂಡ್ ಬಂದ್ವಿ. ಅಮ್ಮ ಇಲ್ಲಿಗ್ ಬಂದು ಎಂಟು ವರ್ಷ ಆಗಿತ್ತು ಅಂತ ಹೇಳ್ತಾ ಇದ್ರು. ಹಾಗಾಗಿ ಬಾ ನೋಡ್ಕೊಂಡ್ ಬರೋಣ ಅಂತ ಹೇಳಿ ನಾನು, ಅಪ್ಪ, ಅಮ್ಮ, ತಂಗಿ, ತಮ್ಮ, ಅತ್ತಿಗೆ ಎಲ್ರೂ ಕೂಡ ಬಂದಿದೀವಿ. ಹಾಗೆ ನೋಡ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಎದುರುಗಡೆ ಕಾಣಿಸ್ತಾ ಇರುವಂತ ಗೋಪುರ, ಅಲ್ಲೂ ಕೂಡ ಒಂದ್ ದೇವಸ್ಥಾನ ಇದೆ.
ಕಾಡಲ್ಲಿ ಕುಂತಿರೋ ಜಾಗದಲ್ಲಿ ಅಲ್ಲಿ ಅಲ್ಲಿ ಮಾಡೋರು, ಮಂಟಪಗಳು ಮಾಡೋರು.
ಅಲ್ಲೆಲ್ಲ ದೇವಸ್ಥಾನ ಮಂಟಪಗಳು ಕಟ್ಟೋರು.
ಅವ್ರು ಇಲ್ಲಿ ಕುತ್ಕೊಂಡು ತಪಾಸ್ ಮಾಡ್ತಾ ಇದ್ದಿದಂತೆ.
ಹಾಂ.
ಅಂದ್ರೆ ಈಗ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೋಸ್ಕರ ಅಲ್ಲಿ ಏನಾದರೂ ಕೇಳ್ಕೊಂಡು ಪೂಜೆ ಮಾಡಿಸುವಂಥವ್ರು ಮಾಡಿಸ್ಬೋದು ಅಂತ ಹೇಳ್ತಾ ಇರ್ತಾರೆ.
ಹೆಂಗಮ್ಮ ನಗ್ತಾ ಇದ್ದಿದ್ದವರು? ಹೆಂಗಮ್ಮ ನಗ್ತಾ ಇದ್ರು ಅವರು? ಹೆಂಗಮ್ಮ ನಗ್ತಾ ಇದ್ರು ಅವರು? ಹೆಂಗೆ ಸೌಂಡ್ ಮಾಡೋ ಅನ್ಸುತ್ತೆ ಜೋರಾಗಿ ಹೆಂಗೆ?
ಏನೋ ಅವ್ರ ಶೋಗ್ ಹಾಕಿರ್ತಾರೆ.
ಬರಲ್ಲ ಅದು ಶಾಂತಿ, ಎಳೆ ಕಡ್ಡಿ ಬರಲ್ಲ ಅದು, ಬರಲ್ಲ.
ಉಡುದಿಲ್ಲ ಕಣತೆ. ಇಲ್ಲ, ಬರ್ತೈತೆ. ಇದನ್ನ ಬೇಕಾದ್ರೆ ಚಿಕ್ಕನ ಹೂವು ಹಾಕು.
ಏಯ್ ಒಣಸು.
ಹೂವು ಒಣಗಿರ್ಬೇಕು.
ಅಮ್ಮ, ಅದು ಬೀಜದಿಂದ ಬರೋದಮ್ಮ.
ಬೀಜದಿಂದ ಬರೋದು ಕಡ್ಡಿ ಬರಲ್ಲ ಅದು, ಎಳೆ ಕಡ್ಡಿ.
ಹಾಕ ಹಂಗೆ ಹಾಕ.
ಸುಮ್ಮನೆ ಮುರಿದಾಕ್ಬೇಡ. ಅದಕ್ಕೆ ತೊಂದರೆ ಕೊಡ್ತೇವೆ ಈ ಗಿಡಕ್ಕೆ.
ಬೀಜ ಇಲ್ಲ.
ನಮ್ಮೂರ ರೋಜಾ ಹೂವು, ರೋಜಾ ಹೂವು ಐತಲ್ಲ, ಹಂಗೆ ಐತಿ.
ರೋಜಾನೇ ಅದು, ರೋಜಾ ಗಿಡನೇ.
ಈಗ ಸಂಜೆ ಐದು ಗಂಟೆ ಆಗಿದೆ. ಆನೆನೂ ಕೂಡ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಎಲ್ಲರೂ ಕೂಡ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿಸ್ಕೋಬಹುದು ಅಂತ. ನನಗೂ ಕೂಡ ಇದೆಲ್ಲ ತುಂಬಾ ಇಷ್ಟ. ಒಬ್ಬೊಬ್ಬರಾಗೆ ಹೋಗಿ ನಾವು ಎಲ್ಲರೂ ಕೂಡ ಆಶೀರ್ವಾದನ ತಗೊಂಡ್ವಿ. ಮಕ್ಳು ಸ್ವಲ್ಪ ಹೆದರ್ಕೊಳ್ತಾ ಇದ್ರು. ನಾವು ಕರ್ಕೊಂಡು ಹೋಗಿ ಅವ್ರಿಗೂ ಕೂಡ ಆಶೀರ್ವಾದ ಮಾಡಿಸಿದ್ವಿ. ಏನೇ ಇದೆಲ್ಲ ಒಂದು ಬಿಸ್ನೆಸ್, ದುಡ್ಡನ್ ದುಡ್ಡುಗೋಸ್ಕರ ಮಾಡೋದು ಅಂತ ಅನ್ಸಿದ್ರು ಕೂಡ ದೇವರ ಸನ್ನಿಧಾನದಲ್ಲಿ ಅದನ್ನೆಲ್ಲ ನೋಡೋದಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ಪ್ರತಿಯೊಬ್ರು ಕೂಡ ಆಶೀರ್ವಾದ ತಗೊಂಡ್ವಿ. ನನಗಂತೂ ಸ್ವಲ್ಪ ಜೋರಾಗೆ ಮಾಡ್ತು ಅಂತ ಅನ್ಕೊಳ್ಳಿ. ನಮ್ ಇಶುಮ ಖುಷಿಯಾಗೇನೋ ಬಂದ್ಲು. ಆನೆ ಹತ್ರ ಕರ್ಕೊಂಡ್ ಹೋಗ್ತಿದ್ದಾಗೆ ತುಂಬಾ ಜೋರಾಗಿ ಅಳೋದಿಕ್ ಶುರು ಮಾಡ್ಬಿಟ್ಲು. ಎಷ್ಟೊತ್ತು ಸಮಾಧಾನ ಮಾಡಿದ್ರು ಕೂಡ ಅವಳು ಸಮಾಧಾನ ಆಗ್ಲಿಲ್ಲ. ಸ್ವಲ್ಪ ಹೆದರ್ಕೊಂಡ್ಲು ಅಂತ ಅನ್ಸುತ್ತೆ. ಆಮೇಲೆ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ಕೊಟ್ಟು ಸಮಾಧಾನ ಮಾಡ್ಸಿದ್ವಿ. ತುಂಬಾನೇ ಚೆನ್ನಾಗಿತ್ತು. ಇದೆಲ್ಲ ನೋಡೋದಕ್ಕೆ ಒಂದು ಒಳ್ಳೆ ಅನುಭವ ಅನ್ಸುತ್ತೆ. ಅಷ್ಟೇ ಅಲ್ಲ, ಇನ್ನು ಸಂಜೆ ಆಗ್ತಾ ಆಗ್ತಾ ಹಳ್ಳಿ ಜನರು ತುಂಬಾ ಚೆನ್ನಾಗಿ ಇಲ್ಲೆಲ್ಲ ಡ್ಯಾನ್ಸ್ ಮಾಡೋದು, ಆ ಥರದ್ದೆಲ್ಲ ಕೂಡ ನೋಡ್ಬೋದು ಕುತ್ಕೊಂಡು. ಸ್ವಲ್ಪ ಕೂಡ ಬೇಜಾರಾಗೋದಿಲ್ಲ. ಅದು ಅಲ್ಲದೆ ನೋಡಿ, ಈ ರೀತಿ ಇಲ್ಲಿ ಪೊರ್ಕೆ ಎಲ್ಲ ಪೂಜೆ ಮಾಡ್ಕೊಂಡು ಇದನ್ನು ಕೂಡ ಒಂದು ಸೇವೆ ಅಂತ ಮಾಡ್ತಾರೆ. ಅಂದ್ರೆ ಅಲ್ಲೆಲ್ಲ ಕಸ ಗುಡಿಸೋದು ಹಳ್ಳಿ ಹೆಂಗಸರು, ಮತ್ತೆ ಈ ತ- ಸಂಘಗಳು ಮಾಡ್ಕೊಂಡಿರ್ತಾರಲ್ಲ, ಆ ಥರ ಸಂಘದಿಂದ ಬರುವಂತವ್ರು ಐದು ದಿನ, ಮೂರು ದಿನ ಅಥವಾ ಒಂದು ವಾರ, ಹದಿನೈದು ದಿನ ಈ ತರ ಅವರು ಬೇಡ್ಕೊಂಡು ಸೇವೆ ಮಾಡ್ತೀವಿ, ಅಲ್ಲೆಲ್ಲ ಕಸ ಗುಡಿಸ್ತೀವಿ ಅಂತೆಲ್ಲ ಬೇಡ್ಕೊಂಡು ಸೇವೆ ಮಾಡ್ತಾರೆ. ಇವರೆಲ್ಲರೂ ಕೂಡ ಅಷ್ಟೇ, ಅಷ್ಟು ದಿನ ಅಲ್ಲಿ ಉಳ್ಕೊಂಡು ಹ್ಮ್ ಅಲ್ಲೆಲ್ಲ ಕಸ ಗುಡ್ಸೋದು, ಕ್ಲೀನ್ ಮಾಡೋದು. ನೋಡಿ, ಕ್ಲೀನ್ ಮಾಡೋದಕ್ಕೂ ಕೂಡ ಎಷ್ಟ್ ಚೆನ್ನಾಗಿ ಪೊರ್ಕೆನ, ಹೊಸ ಪೊರ್ಕೆ ತಗೊಂಡು ಅದನ್ನ ಪೂಜೆ ಮಾಡಿ ಬೆಳಗ್ಗೆ, ಮಧ್ಯಾಹ್ನ ಮತ್ತೆ ಸಾಯಂಕಾಲ ಮೂರು ಹೊತ್ತು ಕೂಡ ಗೂಡ್ಸಿ ಕ್ಲೀನ್ ಮಾಡ್ಕೋತಾ ಇರ್ತಾರೆ. ಇದನ್ನೆಲ್ಲ ಕೂಡ ಅವರು ಒಂದು ಸೇವಾ ಮನೋಭಾವದಿಂದ ಮಾಡ್ತಾರೆ. ದೇವ್ರ ಹಾಡ್ ಹೇಳ್ತಾ ಡ್ಯಾನ್ಸ್ ಮಾಡೋದು ತುಂಬಾನೇ ಚೆನ್ನಾಗಿದೆ ಇದನ್ನೆಲ್ಲ ನೋಡೋದಕ್ಕೆ. ಹಾಗೆ ಇಲ್ಲಿ ಒಬ್ರು ನೋಡ್ಬೋದು, ಆ ದೇವಸ್ಥಾನದ ಸುತ್ತ, ಹೊರಗಿನ ಪ್ರಾಂಗಣದ ಸುತ್ತ ಈ ರೀತಿ ಅವ್ರಿಗೆ ತೋಚದ ಹಾಗೆ ರಂಗೋಲಿನ ಹಾಕೊಂಡ್ ಬರ್ತಾ ಇದ್ದಾರೆ. ಏನೋ ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಹಾಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇದೇನು ಅಂತ ಕೇಳೋದಕ್ಕೆ ಆತ್ಮಲಿಂಗ ಬಿಡಿಸಿದೀನಿ ಅಂತ ಹೇಳಿದ್ರು. ಹ್ಮ್, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಅದನ್ನ ಕೂಡ ಒಂದು ಕ್ಲಿಪ್ ತಗೊಂಡೆ. ಈ ಸಲ ಮಾತ್ರ ನನಗೆ ಈ ಟ್ರಿಪ್ ತುಂಬಾ ವಿಶೇಷವಾಗಿತ್ತು ಅಂತಾನೆ ಅನ್ಕೋಬಹುದು. ಈ ರಂಗೋಲಿ ನೋಡುವಾಗ ಸ್ವಲ್ಪ ಮಾತ್ರನೇ ಅರ್ಥ ಆಗಿದ್ದು, ಆನೆ ತರ ಕಾಣಿಸ್ತು. ಆನೆ ಒಳಗಡೆ ಒಂದ್ ಪುಟ್ಟ ಲಿಂಗ ಬರ್ದಿದ್ದಾರೆ. ಆಮೇಲೆ ಏನೋ ಅವ್ರಿಗೆ ಏನ್ ತೋಚುತ್ತೋ ಅದನ್ನ ಬರ್ಕೊಂಡ್ ಹೋಗಿದ್ದಾರೆ. ಆದ್ರೂ ಕೂಡ ಆ, ಯಾರಾದ್ರೂ ಮಾದೇಶ್ವರನ್ ಬೆಟ್ಟಕ್ಕೆ ಹೋಗಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಈ ಹೊರಗಿನ ಪ್ರಾಂಗಣ ಎಷ್ಟು ದೊಡ್ಡದಾಗಿದೆ ಅಂತ. ಅದ್ರ ಸುತ್ತ ಅವರು ರಂಗೋಲಿ ಹಾಕೊಂಡ್ ಬರ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಚಿನ್ನದ ತೇರನ್ನ ಇಲ್ಲಿಂದ ಆ ದೇವಸ್ಥಾನ ಸುತ್ತ ಒಂದ್ ರೌಂಡ್ ಅದನ್ನ ಎಳ್ಕೊಂಡ್ ಹೋಗ್ತಾರೆ. ಹಾಗಾಗಿ ಆ ತೇರನ್ನ ಎಳೆಯೋದಕ್ಕಿಂತ ಮೊದಲು ಕಸ ಗುಡ್ಸೋರು ಅವ್ರು ಕಸ ಗುಡ್ಸಿ ಅವ್ರ ಸೇವೆ ಮಾಡ್ತಾ ಇದ್ದಾರೆ. ಈ ರೀತಿ ರಂಗೋಲಿ ಹಾಕೋರು ಅವರು ಕೂಡ ಅವ್ರ ಸೇವೆನ ಮಾಡ್ತಾ ಇದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಮನುಷ್ಯನಿಗೆ ಅವರವರ ಭಕ್ತಿನ ಯಾವ ರೀತಿ ತೋರಿಸ್ಕೋಬೇಕೋ ಆ ರೀತಿ ಅವರು ತೋರಿಸ್ಕೊಳ್ತಾ ಇರ್ತಾರೆ. ಇದೇ ರೀತಿ ಮಾಡ್ಬೇಕು ಅಂತ ಏನೂ ಇಲ್ಲ.
ನಿರ್ಮಲವಾದ ಮನಸ್ಸಿನಿಂದ ಸಣ್ಣ ಸೇವೆ ಮಾಡಿದ್ರು ಕೂಡ ಭಗವಂತನಿಗೆ ಅದು ಪ್ರೀತಿ ಆಗುತ್ತೆ. ಈಗ ಇಲ್ಲಿ ಎಲ್ಲರೂ ಕೂಡ ಟಿಕೆಟ್ ತಗೊಂಡು ಆ, ಕ- ಕಾಯ್ತಾ ಕೂತ್ಕೊಂಡಿದ್ದಾರೆ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ತೇರನ್ನ ಎಳಿತಾರೆ. ಬೆಳಗ್ಗೆ ಮಧ್ಯಾಹ್ನ ಅಷ್ಟೊಂದು ಜನ ಇರ್ಲಿಲ್ಲ. ನಾವು ದರ್ಶನ ಮಾಡಿದಾಗ್ಲೂ ಕೂಡ ತುಂಬಾನೇ ಫ್ರೀ ಆಗಿತ್ತು. ತುಂಬಾ ಚೆನ್ನಾಗಿ ದೇವರನ್ನ ನೋಡಿದ್ವಿ. ಈಗ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಹಿಂದಿನ ದಿನ ಶನಿವಾರ ರಾತ್ರಿ ಎಣ್ಣೆ ಮಜ್ಜನ ಅಂತ ಸೇವೆ ಮಾಡ್ತಾರೆ. ಅಲ್ಲಿಗೆ ಅಭಿಷೇಕಕ್ಕೆ ಅಂದ್ರೆ ಮಾ ಶಿವಲಿಂಗಕ್ಕೆ ಅಭಿಷೇಕಕ್ಕೆ ಎಣ್ಣೆ ತಗೊಂಡು ಹೋಗಿ ಕೊಡುವಂತವ್ರು ಆ ರೀತಿ ಕೂಡ ಅವರು ಹರಕೆ ಮಾಡ್ಕೊಂಡು ಸೇವೆನ ಮಾಡ್ತಾ ಇರ್ತಾರೆ. ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ಭಾನುವಾರ ಹೋಗೋಣ ಅಂತ ಹೇಳಿ ಕೆಲವರು ಮೂರ್ ದಿನ ಪ್ಲಾನ್ ಮಾಡ್ಕೊಂಡು ಬಂದು ಇಲ್ಲೇ ಉಳ್ಕೊಳ್ತಾರೆ. ಇನ್ ಕೆಲವರು ಈಗ ರಾತ್ರಿ ತೇರನ್ನ ಎಳಸಿ ಇಲ್ಲೇ ಇದ್ದು ಬೆಳಗ್ಗೆ ದೇವ್ರ ದರ್ಶನ ಮಾಡ್ಕೊಂಡು ಹೊರಡೋರು ಹೊರಡ್ತಾರೆ. ಹಾಗಾಗಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಈಗ ರಾತ್ರಿ ಹೊತ್ತು ದೀಪಾಲಂಕಾರ ಕೂಡ ನೋಡ್ಬಹುದು. ಆ ದೇವಸ್ಥಾನದ ಗೋಪುರ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪಳ ಪಳ ಅಂತ ಹೊಳಿತಾ ಇತ್ತು. ಈ ಹೊತ್ತಲ್ಲಿ ಈ ರೀತಿ ದೃಶ್ಯಗಳನ್ನ ನೋಡೋದೇ ಒಂದು ಚಂದ. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಚಿನ್ನದ ತೇರನ್ನ ಎಳೀತಾರೆ. ಅದಾದ್ಮೇಲೆ ನಾವು ಕೂಡ ಹೋಗಿ ಆ, ಪ್ರಸಾದ ಎಲ್ಲ ಈಸ್ಕೊಂಡು ಬಂದು ಊಟಕ್ಕೆ ಹೋಗ್ಬೇಕು. ಊಟ ಮುಗಿಸ್ಕೊಂಡು ಗಾಡಿ ಹತ್ತುತ್ತೀವಿ. ಬೆಂಗಳೂರು ಕಡೆಗೆ ನಮ್ಮ ಪ್ರಯಾಣ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಒಂದು ಪ್ರಯಾಣ ಹೇಗಿತ್ತು, ದೇವರ ದರ್ಶನ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?